ಹಾಯ್ ಫ್ರೆಂಡ್ಸ್, Cooking Hutಗೆ ಸ್ವಾಗತ. ಇವತ್ತೊಂದು ಒಳ್ಳೆ biriyani recipeನ ತಂದಿದ್ದೀನಿ. ರೆಸ್ಟೋರೆಂಟ್ಸ್ಗಳಲ್ಲಿ ಮಾಡುವಂತಹ ಈ ಒಂದು biriyaniನ ಇವತ್ತು ತುಂಬಾ ಈಸಿಯಾಗಿ ಮನೆಯಲ್ಲೇ ಹೇಗೆ ಮಾಡ್ಕೋಬೋದು ಅಂತ ತೋರಿಸ್ತಾ ಇದ್ದೀನಿ. ಯಾವುದೇ ಕಲರನ್ನು ಬಳಸದೆ ಹಾಗೆ ತುಂಬಾ ಚೆನ್ನಾಗಿ ಕಲರ್ ಕೂಡ ಬಂದಿದೆ. ಕಾಶ್ಮೀರಿ ರೆಡ್ ಚಿಲ್ಲಿಯನ್ನು ಉಪಯೋಗಿಸ್ಕೊಂಡು biriyaniನ ಮಾಡ್ತಾಯಿದ್ದೀನಿ. ಇದು ಬಾಸ್ಮತಿ ರೈಸನ್ನು ನಾನು ತೊಗೊಂಡಿದ್ದೀನಿ. ಇದಕ್ಕೆ ಒಂದೊಂದು ಅಗಳು ಬಿಡಿ ಬಿಡಿಯಾಗಿ ಬರುತ್ತೆ. ಹಾಗೆ ಬನ್ನಿ ಈ ಒಂದು ರೆಸಿಪಿನ ಹೇಗೆ ಮಾಡೋದು ಅಂತ ನೋಡೋಣ. ಇಲ್ಲಿ ನಾನು ನೋಡಿ ಚಿಕನಿಗೆ ಅರಿಶಿನ ಮತ್ತು ಸ್ವಲ್ಪ ಖಾರದ ಪುಡಿ, ಉಪ್ಪು ಇಷ್ಟನ್ನು ಹಾಕಿ ನೆನೆಸಿ ಇಟ್ಟಿದ್ದೀನಿ. ಇಲ್ಲಿ ಚಕ್ಕೆ, ಲವಂಗ, ಏಲಕ್ಕಿ, ಪಲಾವ್ ಎಲೆ ತೊಗೊಂಡಿದ್ದೀನಿ. ಇಲ್ಲಿ ಖಾರದ ಪುಡಿ, ಧನಿಯಾ ಪುಡಿ, ಹಾಗೆ ಸ್ವಲ್ಪ biriyani ಪೌಡರ್ ಕೂಡ ತೊಗೊಂಡಿದ್ದೀನಿ. ಅರಿಶಿನ, ಇಲ್ಲಿ ಒಂದೆರಡು ಟೊಮೆಟೊ ಹಾಗೆ ಎರಡು ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ. ಚಿಕ್ಕದಾಗಿರುವಂಥ ಟೊಮೆಟೊನ ಹಾಕಿದ್ದೀನಿ. ಹಾಗೆ ಬಾಸ್ಮತಿ ರೈಸನ್ನು ಕೂಡ ತೊಳೆದು ನೆನೆಸಿ ಇಟ್ಟಿದ್ದೀನಿ. ಇಲ್ಲಿ ಒಂದು ಪಾತ್ರೆಯನ್ನು ತೊಗೊಂಡಿದ್ದೀನಿ. ಇಲ್ಲಿ ಒಂದು ಐವತ್ತು ಎಮ್ ಎಲ್ ಅಷ್ಟು ನಾನು ಆಯಿಲನ್ನು ಹಾಕಿದ್ದೀನಿ. ಇದು ರಿಫೈನ್ಡ್ ಆಯಿಲ್. ಸ್ವಲ್ಪ ಒಂದೆರಡು ಚಕ್ಕೆ, ಲವಂಗ, ಏಲಕ್ಕಿ, ಪಲಾವ್ ಎಲೆ ಇದನ್ನೆಲ್ಲ ಹಾಕ್ಕೊಳ್ಳೋಣ. ಒಂದೆರಡು ಹಸಿಮೆಣಸಿನ್ಕಾಯಿಯನ್ನು ಹಾಕಿದ್ದೀನಿ. ಫಸ್ಟಿಗೆ ಹಾಕ್ಕೊಂಡ್ರೆ ಫ್ಲೇವರ್ ಚೆನ್ನಾಗಿ ಬರುತ್ತೆ. ನಂತರ ಸಣ್ಣದಾಗಿ ಕಟ್ ಮಾಡಿ ಒಂದೆರಡು ಈರುಳ್ಳಿನ ಹಾಕ್ತಾಯಿದ್ದೀನಿ. ಇಲ್ಲಿ ಒಂದು ಅರ್ಧ ಕೆ ಜಿಯಷ್ಟು biriyaniನ ನಾನು ಮಾಡ್ತಾಯಿದ್ದೀನಿ. ಅದಕ್ಕೆ ಒಂದೆರಡು ಈರುಳ್ಳಿ ಸಾಕಾಗುತ್ತೆ. ಇದನ್ನು ಸ್ವಲ್ಪ ಕೆಂಪಗಾಗೋವರೆಗೂ ಇದನ್ನು ಬಾಡಿಸ್ಕೊಳ್ಳೋಣ. ನನ್ನ ರೆಸಿಪಿ, ನನ್ನ ಚಾನಲ್ ನಿಮಗೆ ಇಷ್ಟ ಆಗ್ತಾಯಿದೆ ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಮೆಂಟ್ಸ್ ಕೂಡ ಮಾಡಿ. ಇಲ್ಲಿ ಈರುಳ್ಳಿ ಕೆಂಪಗಾಗಿದೆ. ಜಾಸ್ತಿ ಕೆಂಪಗಾಗೋದು ಬೇಡ. ಜಾಸ್ತಿ ಕೆಂಪಗಾಗೋದ್ರೆ biriyani ಎಲ್ಲ ಕಹಿ ಬಂದುಬಿಡುತ್ತೆ. ಇಷ್ಟು ಬಂದರೆ ಸಾಕು. ಒಂದು ಎರಡು ಚಮಚದಷ್ಟು ಚಿಕ್ಕ ಚಮಚದಲ್ಲಿ ನೋಡಿ, ಒಂದೂವರೆ ಚಮಚದಷ್ಟು ನಾನಿಲ್ಲಿ ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಹಾಕಿದ್ದೀನಿ. ಶುಂಠಿ ಮತ್ತು ಬೆಳ್ಳುಳ್ಳಿ ಎರಡನ್ನು ಸೇರಿಸಿ ಒಂದೂವರೆ ಚಮಚದಷ್ಟು ಹಾಕಿದ್ದೀನಿ. ಇದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದರ ವಾಸನೆ ಹೋಗೋವರೆಗೂ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಳೋಣ ಈರುಳ್ಳಿ ಒಟ್ಟಿಗೆ. ಇದಿವಾಗ ಫ್ರೈ ಆಗಿದೆ ಚೆನ್ನಾಗಿ. ಅದಾದ ನಂತರ ಒಂದು ಚಮಚದಷ್ಟು ಧನಿಯಾ ಪುಡಿ, biriyani ಮಸಾಲ ಒಂದು ಚಮಚದಷ್ಟು, ಒಂದೂವರೆ ಚಮಚದಷ್ಟು ಖಾರದ ಪುಡಿ, ಕಾಲು ಚಮಚದಷ್ಟು ನಾನಿಲ್ಲಿ ಅರಿಶಿಣದ ಪುಡಿ ಇಷ್ಟನ್ನು ತೊಗೊಂಡಿದ್ದೀನಿ. ತಗೊಂಡು ಇದಕ್ಕೆ ಹಾಕೋಣ. ಇವಾಗ ಇಲ್ಲಿ ನಾನು ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡ್ರು ಕೂಡ ಸೇರಿಸಿ ಹಾಕಿದ್ದೀನಿ. ಆದ್ದರಿಂದ ಒಳ್ಳೆ ಕಲರ್ ಬರುತ್ತೆ. ಕಲರ್ ಹಾಕೋ ಅವಶ್ಯಕತೆ ಇರೋದಿಲ್ಲ. ಇದನ್ನು ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಆಯಿಲಲ್ಲಿ.
ಮೊದಲಿಗೆ ಈರುಳ್ಳಿ ಹಾಕಿದೆ. ಈರುಳ್ಳಿ ಕೆಂಪಗಾದ್ಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಗೆ ಮಸಾಲೆಗಳನ್ನ ಹಾಕಿದ್ದೀನಿ. ನಂತರ ಚಿಕನ್ ನೀಟಾಗಿ ವಾಶ್ ಮಾಡಿ ಅದಕ್ಕೆ ಸ್ವಲ್ಪ ಅರಿಶಿನ, ಖಾರದ ಪುಡಿ, ಸ್ವಲ್ಪ ಉಪ್ಪನ್ನು ಹಾಕಿ ಮ್ಯಾರಿನೇಟ್ ಮಾಡಿ ಇಟ್ಟಿದ್ದೆ. ಇಲ್ಲ ಅಂದರೆ ಚಿಕನ್ನು ವೈಟ್ ವೈಟಾಗಿ ಬರುತ್ತೆ. ಸ್ವಲ್ಪ ಈ ಥರ ಮ್ಯಾರಿನೇಟ್ ಮಾಡಿ ಇಟ್ಟರೆ ತುಂಬ ಚೆನ್ನಾಗಿ ಬರುತ್ತೆ ಹಾಗೂ ಜ್ಯೂಸಿಯಾಗೂ ಕೂಡ ಇರುತ್ತೆ. ಇಲ್ಲಿ ಇವಾಗ ಚಿಕನನ್ನು ಹಾಕ್ಕೊಂಡು ಫ್ಲೇಮನ್ನು ಜಾಸ್ತಿ ಇಟ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಇದರಿಂದ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಇದ್ರ ಮೇಲೇ ನಾನಿವಾಗ ಕಟ್ ಮಾಡಿ ಇಟ್ಟಿರುವಂಥ ಟೊಮೆಟೊನ ಹಾಕ್ತಾಯಿದ್ದೀನಿ. ಟೊಮೆಟೊನ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡ್ರೆ ಬಾಯಿಗೆ ಸಿಗೋದಿಲ್ಲ, ಅದಕ್ಕೆ ಚಿಕ್ಕದಾಗಿ ಕಟ್ ಮಾಡಿ ಎರಡು ಟೊಮೆಟೊನ ಹಾಕಿದ್ದೀನಿ. ಅದರ ಮೇಲೆ ಒಂದು ನಿಂಬೆ ಹಣ್ಣನ್ನು ಇಲ್ಲಿ ನಾನು ಯೂಸ್ ಮಾಡ್ತಾಯಿದ್ದೀನಿ. ಒಂದು ನಿಂಬೆ ಚಿಕ್ಕದಾಗಿತ್ತು ನಿಂಬೆಹಣ್ಣು, ಅದಕ್ಕೋಸ್ಕರ ಒಂದು ನಿಂಬೆಹಣ್ಣನ್ನು ಹಾಕ್ಕೊಂಡಿದ್ದೀನಿ. ದೊಡ್ಡದಾಗಿದ್ದರೆ ಅರ್ಧ ನಿಂಬೆಹಣ್ಣು ಮಾತ್ರ ಹಾಕಿ. ಇಲ್ಲಿ ನಿಂಬೆಹಣ್ಣು ಹಾಗೆ ಟೊಮೆಟೊನ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಚೆನ್ನಾಗಿ. ಟೊಮೆಟೊ ಹಣ್ಣು ಕೂಡ ಚಿಕನ್ ಒಟ್ಟಿಗೆ ಚೆನ್ನಾಗಿ ಬೆನ್ ಬೇಯಬೇಕು, ಅದಕ್ಕೋಸ್ಕರ ಎರಡು ಒಟ್ಟಿಗೆ ಹಾಕಿದ್ದೀನಿ. ಇದಾದಮೇಲೆ ಸ್ವಲ್ಪ ಹೊತ್ತು ಈ ಥರ ಮುಚ್ಚಿ ಬೇಯಿಸ್ಕೊಳ್ಳೋಣ. ಯಾಕಂದರೆ ಟೊಮೆಟೊ ಏನಿದೆ ಅದು ಸಾಫ್ಟ್ ಆಗಲ್ಲ, ಹಾಗೆ ನಾವು ಬಿಟ್ಟರೆ. ಈ ಥರ ಮುಚ್ಚಿ ಒಂದು ಎರಡು ನಿಮಿಷ ಇದು ಮಾಡಿದ್ರೆ ಟೊಮೆಟೊ ತುಂಬ ಚೆನ್ನಾಗಿ ಸಾಫ್ಟ್ ಆಗುತ್ತೆ. ಅದಾದ ನಂತರ ಕೊತ್ತಂಬರಿ ಮತ್ತು ಪುದೀನ ಒಂದು ಹಿಡಿಯಷ್ಟು ಹಾಕಿದ್ರೆ ಸಾಕು. ಜಾಸ್ತಿ ಹಾಕಿದಾಗ ಅದೇ ನಮಗೆ ಬಾಯಿ ಬಾಯಿಗೆ ಸಿಗ್ತಾ ಇರುತ್ತೆ. ಹಾಗಾಗಿ ಇಲ್ಲಿ ನಾನು ಒಂದು ಮುಷ್ಟಿಯಷ್ಟು ಮಾತ್ರ ಹಾಕಿದ್ದೀನಿ. ಪುದೀನ ಹಾಗೂ ಕೊತ್ತಂಬರಿ ಎರಡನ್ನು ಚೆನ್ನಾಗಿ ತೊಳೆದು ಅದನ್ನು ಕಟ್ ಮಾಡಿ ಹಾಕಿದ್ದೀನಿ. ಸಣ್ಣದಾಗಿ ಕಟ್ ಮಾಡಿ ಹಾಕಿ ಯಾವಾಗಲೂ ಬಿರಿಯಾನಿಗೆ ಹಾಕಬೇಕಾದ್ರೆ. ನೋಡಿ, ಇವಾಗ ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳಿ. ಇಲ್ಲಿ ಒಂದೂವರೆ ಚಮಚದಷ್ಟು ನಾನು ಉಪ್ಪನ್ನು ಹಾಕಿದ್ದೀನಿ. ಹಾಕಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಇದನ್ನು. ನೆಕ್ಸ್ಟ್ ಇವಾಗ ಇಲ್ಲಿ ನೋಡಿ, ನೀರು ಕಾಯೋದಕ್ಕೋಸ್ಕರ ಇಟ್ಟಿದ್ದೀನಿ. ಇದರಲ್ಲಿ ನಾವು ಅನ್ನವನ್ನು ಬೇಯಿಸ್ಕೋಬೇಕಾಗತ್ತೆ. ಇಲ್ಲಿ ಒಂದೆರಡು ಚಮಚದಷ್ಟು ಉಪ್ಪನ್ನು ನಾನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಚಕ್ಕೆ, ಲವಂಗ ಹಾಗೂ ಏಲಕ್ಕಿ, ಸ್ವಲ್ಪ ಪಲಾವ್ ಎಲೆ, ಆಯಿಲ್ ಒಂದು ಒಂದು ಚಮಚದಷ್ಟು ಎಣ್ಣೆಯನ್ನು ಇದಕ್ಕೆ ಹಾಕ್ಕೊಳ್ಬೇಕು. ನೀರಿಗೆ ಹಾಕ್ಕೊಂಡು ಸ್ವಲ್ಪ ಅರಿಶಿನವನ್ನು ನಾನಿಲ್ಲಿ ಸೇರಿಸ್ಕೊಳ್ತೀನಿ. ಯಾಕಂದರೆ ನಾನಿಲ್ಲಿ ಕಲರನ್ನು ಬಳಸ್ತಾ ಇಲ್ಲ. ಸೊ ಅರಿಶಿನ ಹಾಕೋದ್ರಿಂದ ಒಂದು ಒಳ್ಳೆ ಯೆಲ್ಲೋ ಕಲರ್ ನಮಗೆ ಸಿಗುತ್ತೆ. ಹಾಗೆ ಇದರೊಟ್ಟಿಗೆ ಅರಿಶಿನವನ್ನು ಹಾಕಿ ನೀರು ಬಾಯ್ಲ್ ಆಗೋವರೆಗೂ ಇದನ್ನು ಬಿಡಬೇಕು. ಸ್ವಲ್ಪ ಹಾಕ್ಕೊಂಡಿದ್ದೀನಿ ನೋಡಿ ಅರಿಶಿನ, ಇದರಿಂದನೇ ಒಳ್ಳೆ ಕಲರ್ ಬರುತ್ತೆ.
ಇದು ನೀರು ಬಾಯ್ಲ್ ಆಗೋವರೆಗೂ ನಾವು ಇದನ್ನು ಹೀಗೆ ಬಿಡಬೇಕು. ನಾನು ಒಂದು ಅರ್ಧ ಗಂಟೆ ರೈಸನ್ನು ನೆನೆಸಿ ಇಟ್ಟಿದ್ದೀನಿ ನೀರಿನಲ್ಲಿ, ವಾಶ್ ಮಾಡಿ ನೀರಿನಲ್ಲಿ ನೆನೆಸಿಟ್ಟಿದ್ದೀನಿ. ಬಾಸ್ಮತಿ ರೈಸನ್ನು ತೊಗೊಂಡಿದ್ದೀನಿ ನಾನು. ಹಾಗೆ ಈ ಕಡೆ ನೋಡಿ ಯಾವ ರೀತಿಯಾಗಿದೆ, ಎಣ್ಣೆ ಎಲ್ಲ ಮೇಲೆ ಬಂದಿದೆ, ಆಯಿಲೆಲ್ಲ ಮೇಲೆ ಬಂದು ಚೆನ್ನಾಗಿ ಟೊಮೆಟೊ ಎಲ್ಲ ಮ್ಯಾಶ್ ಆಗಿದೆ. ಇವಾಗ ಇದನ್ನು ಸ್ವಲ್ಪ ತಿರುಗಿಸ್ಕೊಂಡು, ಇಲ್ಲಾಂದರೆ ತಳ ಹತ್ತುತ್ತೆ, ಆವಾಗವಾಗ ಇದನ್ನು ತಿರುಗಿಸ್ಕೊಳ್ತಾ ಇರಬೇಕು ನೋಡಿ ಈ ಥರ. ಇವಾಗ ಮೊಸರನ್ನ ಹಾಕ್ತಾಯಿದ್ದೀನಿ. ಇಲ್ಲಿ ಒಂದು ಎರಡರಿಂದ ಮೂರು ಚಮಚದಷ್ಟು ನಾನು ಮೊಸರನ್ನ ಹಾಕ್ಕೊಳ್ತೀನಿ. ಇಷ್ಟು ಹಾಕ್ಕೊಂಡ್ರೆ ಸಾಕಾಗತ್ತೆ. ಚೆನ್ನಾಗಿ ಬೀಟ್ ಮಾಡಿ ಮೊಸರನ್ನ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಒಡೆಯೋ ರೀತಿಯಾಗಿ ಬಂದುಬಿಡುತ್ತೆ, ಅದು ಹಾಲೆಲ್ಲ ಒಡೆಯುತ್ತಲ್ಲ ಆ ರೀತಿಯಾಗಿ ಬಿಡುತ್ತೆ. ಚೆನ್ನಾಗಿ ಮೊಸರನ್ನ ಬೀಟ್ ಮಾಡಿಕೊಂಡು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆವಾಗ ತುಂಬ ಚೆನ್ನಾಗಿ ಬರುತ್ತೆ. ಅದರಿಂದ ಇನ್ನೂ ಒಳ್ಳೆ ಆಯಿಲ್ ರಿಲೀಸ್ ಆಗುತ್ತೆ. ಸೊ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೀವು ಬೇಕಾದರೆ biriyani ಸೆಂಟ್ ಕೂಡ ಬರುತ್ತಲ್ಲ, ಅದನ್ನು ಸಹ ನೀವಿಲ್ಲಿ ಹಾಕ್ಕೋಬೋದು. biriyani ಸೆಂಟ್ ಅಥವಾ ರೋಸ್ ವಾಟ್ರ್ ಕೂಡ ಬರುತ್ತೆ, ರೋಸ್ ವಾಟ್ರ್ ಕೂಡ ನೀವಿಲ್ಲಿ ಆ್ಯಡ್ ಮಾಡ್ಕೊಳ್ಬೋದು. ನಮಗೆ ಬಾಸ್ಮತಿ ರೈಸಲ್ಲೇ ಆ ಒಂದು ಸೆಂಟ್ ಏನಿದೆ ಅದು ಬಂದುಬಿಡುತ್ತೆ, ಹಾಗಾಗಿ ನಾನಿಲ್ಲಿ ಸೆಂಟನ್ನು ಹಾಕಿಲ್ಲ. ಇವಾಗ ಇದನ್ನು ಸ್ವಲ್ಪ ಮುಚ್ಚಿಟ್ಟು ಚಿಕನನ್ನು ಬೇಯಿಸ್ಕೊಳ್ಳೋಣ ಚೆನ್ನಾಗಿ. ಇಲ್ಲಿ ನೋಡಿ ನೀರು ಕುದೀತಾ ಇದೆ. ಸೊ ಇಲ್ಲಿ ನಾನು ನೆನೆಸಿ ಇಟ್ಟಿರುವಂಥ ಬಾಸ್ಮತಿ ರೈಸನ್ನು ಹಾಕ್ಕೊಳ್ತಾ ಇದ್ದೀನಿ. ಸೇಮ್ ನಮಗೆ ರೆಸ್ಟೋರೆಂಟ್ಗಳಲ್ಲಿ ಸಿಗುವಂತಹ ಒಂದು ಬಿರಿಯಾನಿನೇ ಇಲ್ಲಿ ರೆಡಿಯಾಗತ್ತೆ. ಇಲ್ಲಿ ಹಾಕಿ ಇವಾಗ ಬಿಟ್ಬಿಡೋಣ. ಇದು ಬೇಯೋವರೆಗೂ ಒಂದು ಏಯ್ಟಿ ಪರ್ಸೆಂಟ್ ಆದರೂ ಈ ಒಂದು ರೈಸ್ ಬೇಯಬೇಕು ನಮಗೆ. ಅಲ್ಲಿವರೆಗೂ ಇದನ್ನು ಬೇಯಿಸ್ಕೊಳ್ಳೋಣ. ಸೊ ಒಂದು ಸತಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನು ಮಿಕ್ಸ್ ಮಾಡಿಕೊಂಡು ಇವಾಗ ಒಂದು ಏಯ್ಟಿ ಪರ್ಸೆಂಟ್ ಇದನ್ನು ಬೇಯೋದಕ್ಕೆ ಬಿಡೋಣ. ನಂತರ ಈ ಕಡೆ ನಮ್ಮ ಚಿಕನ್ ಏನಿದೆ ರೆಡಿಯಾಗಿದೆ. ನೋಡಿ ಯಾವ ರೀತಿಯಾಗಿ ಬಂದಿದೆ ಅಂತ, ತುಂಬಾ ಚೆನ್ನಾಗಿ ರೆಡಿಯಾಗಿದೆ. ಸೊ ಇದನ್ನು ನಾವಿವಾಗ ತೆಗೆದುಕೊಳ್ಳೋಣ. ಯಾಕಂದರೆ ನಾವು ಇದರ ಮೇಲೇ ರೈಸ್ ಹಾಕಿದ್ರೆ ಕೆಳಗಡೆ ಎಲ್ಲ ತಳ ಇಳಿದು ನಮ್ಮ ಮಸಾಲೆ ಏನಿದೆ ಎಲ್ಲ ಹಾಗೆ ಸುಟ್ಟೋಗುತ್ತೆ ಮಸಾಲೆ ಎಲ್ಲ. ಅದಕ್ಕೋಸ್ಕರ ನಾನು ಈ ಚಿಕನನ್ನು ಫುಲ್ಲು ನಾನು ಗ್ರೇವಿಯನ್ನು ತೆಗಿತಾ ಇದ್ದೀನಿ ಇದರಿಂದ.
ಹಾಗೆ ನಮಗೆ ಪೀಸ್ಗಳು ಕೂಡ ಕೆಳಗಡೆ ಹಾಕಿದ್ರೆ ಒಡೆದೋಗುತ್ತೆ ಎಲ್ಲ ಪೀಸು, ಹಾಗೆ ಬರೋದಿಲ್ಲ ನಮಗೆ. ಅದಕ್ಕೋಸ್ಕರ ನಾನಿಲ್ಲಿ ಗ್ರೇವಿಯನ್ನು ಫುಲ್ಲು ತೆಗಿತಾ ಇದ್ದೀನಿ. ಇವಾಗ ತೆಗೆದು ಮೊದಲು ನಾನು ರೈಸ್ ಲೇಯರನ್ನು ಹಾಕ್ತೀನಿ, ನಂತರ ಇದನ್ನು ಮಧ್ಯೆ ಮಧ್ಯೆ ಲೇಯರನ್ನು ಮಾಡಿ ಈ ಚಿಕನನ್ನು ಹಾಕ್ಕೊಳ್ತೀನಿ ನಾನು. ಸೊ ಆ ಥರ ಮಾಡೋದ್ರಿಂದ ನಮಗೆ ಚಿಕನ್ನು ಕೂಡ ಸರಿಯಾಗಿ ಸಿಗುತ್ತೆ, ಹಾಗೆ ಪೀಸ್ ಕೂಡ ಒಡೆಯಲ್ಲ, ಹಾಗೆ ತಳ ಕೂಡ ಅದಲ್ಲ. ನಮಗೆ ಗ್ರೇವಿ ಏನಿದೆ ಅದೆಲ್ಲ ನೀಟಾಗಿ ರೈಸಲ್ಲಿ ಮಿಕ್ಸ್ ಆಗುತ್ತೆ. ಆದ್ದರಿಂದ ನಾವು ಇದರ ಮೇಲೆ ರೈಸ್ ಹಾಕಿದ್ರೆ ಕೆಳಗಡೆ ಎಲ್ಲ ತಳ ಹಿಡಿಯುತ್ತೆ, ಹಾಗೆ ಪೀಸ್ ಕೂಡ ಚೂರು ಚೂರಾಗತ್ತೆ. ಇಲ್ಲಿ ನಾನು ಎಲ್ಲ ಗ್ರೇವಿಯನ್ನು ತೆಗೆದು ತೆಗಿತಾ ಇದ್ದೀನಿ ಇವಾಗ. ಇದನ್ನೆಲ್ಲ ಫುಲ್ಲು ಇವಾಗ ತೆಗೆದುಕೊಳ್ಳೋಣ. ನಂತರ ನಮಗೆ ರೈಸು ಎಷ್ಟು ಬೇಯಬೇಕಂತ ನಾನು ತೋರಿಸ್ತೀನಿ. ಸೊ ಇದನ್ನು ಫುಲ್ಲು ನಾನು ತೆಗಿತೀನಿ ಇವಾಗ. ಯಾವುದೇ ಪಾರ್ಟಿ ಫಂಕ್ಷನ್ಗಳಲ್ಲಿ ನೀವು ಈ ಒಂದು ರೆಸಿಪಿನ ಆರಾಮವಾಗಿ ಮಾಡ್ಬೋದು. ನೋಡಿ, ಇಲ್ಲಿ ರೈಸ್ ಇವಾಗ ಬೇಯ್ತಾ ಇದೆ, ಈ ಥರ ತುಂಡಾಗ್ತಾ ಇದೆ. ಇನ್ನೂ ಒಂದು ಸ್ವಲ್ಪ ಇವಾಗ ಬೇಯಬೇಕಿದು, ಇನ್ನೊಂದು ಸ್ವಲ್ಪ ಹೊತ್ತು ಬೆಂದರೆ ಸಾಕಾಗತ್ತೆ. ಸೊ ಇವಾಗ ನಾನು ನೀರನ್ನು ಎಲ್ಲ ತೆಗ್ದಿದ್ದೀನಿ ಅನ್ನದಿಂದ. ಇವಾಗ ನೋಡಿ, ಕೆಳಗಡೆ ನಾನಿವಾಗ ರೈಸನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ಸ್ವಲ್ಪ ಮಾತ್ರ ಗೇ ಗ್ರೇವಿನ ಕೆಳಗಡೆ ನಾನು ಮಿಕ್ಸಿದ್ದೀನಿ. ಅದರ ಮೇಲೇ ಇವಾಗ ಲೇಯರ್ ಮಾಡ್ಕೊಳ್ತಾ ಬರೋಣ ನಾವು. ಇಲ್ಲಿ ಇವಾಗ ಫಸ್ಟಿಗೆ ನಾನು ಈ ಒಂದು ರೈಸನ್ನು ಹಾಕ್ಕೊಂಡಿದ್ದೀನಿ. ನಂತರ ಇದರ ಮೇಲೆ ನಾನು ಗ್ರೇವಿಯನ್ನು ಹಾಕ್ಕೊಳ್ತೀನಿ. ತುಂಬಾ ಚೆನ್ನಾಗಿ ಬರುತ್ತೆ, ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ ನೋಡಿ ಈ ಒಂದು ರೆಸಿಪಿನ. ನಿಮಗೆ ರೆಸ್ಟೋರೆಂಟ್ಗಳಲ್ಲಿ ಯಾವ ರೀತಿಯಾಗಿ ಒಂದು biriyani ಸಿಗುತ್ತೆ ಅದೇ ರೀತಿಯಾಗಿ ಬರುತ್ತೆ. ಹಾಗೆ ಮೇಲೆ ಗ್ರೇವಿಯನ್ನು ನೋಡಿ ಹಾಕ್ತಾಯಿದ್ದೀನಿ ಈ ರೀತಿಯಾಗಿ ನಾನು. ಈ ರೀತಿಯಾಗಿ ಲೇಯರ್ ಮಾಡ್ತಾ ಬರೋಣ. ನೋಡಿ, ಇವಾಗ ಮತ್ತೆ ನಾನು ರೈಸನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನು ತುಂಬ ಡೀಟೇಲಾಗಿ ಈ ಒಂದು ರೆಸಿಪಿನ ತೋರಿಸ್ತಾ ಇದ್ದೀನಿ ನಿಧಾನವಾಗಿಯೇ. ನಿಮಗೆ ನೋಡಿಕೊಂಡು ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿ ಒಂದು biriyani ಏನಿದೆ ರೆಡಿಯಾಗತ್ತೆ. ಹಾಗಾಗಿ ಸ್ವಲ್ಪ ಲಾಂಗ್ ಆಗಿದೆ ಈ ಒಂದು ವಿಡಿಯೋ. ನೋಡಿ, ಇವಾಗ ರೈಸನ್ನು ಹಾಕ್ಕೊಂಡಿದ್ದೀನಿ ಲೇಯರ್ ಮಾಡಿ. ಇದ್ರ ಮೇಲೆ ಮತ್ತೆ ನಾನು ಈ ಥರ ಚಿಕನಿನ ಲೇಯರನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ಈ ಥರ ನಾನು ಲೇಯರ್ ಮಾಡಿಕೊಂಡ್ರೆ ಆ ಪೀಸ್ಗಳು ಸಹ ನಿಮಗೆ ಹಾಗೆ ಸಿಗುತ್ತೆ, ಒಡೆಯೋದಿಲ್ಲ ಪೀಸ್ಗಳು.
ಮತ್ತು ನಾನು ಮೇಲ್ಗಡೆ ಫುಲ್ಲು ಏನು ರೈಸ್ ಏನಿದೆ ಎಲ್ಲ ಆಗಿದೆ. ಲಾಸ್ಟ್ ಲೇಯರ್ ರೈಸನ್ನು ಹಾಕ್ತಾಯಿದ್ದೀನಿ. ಇದಾದ ನಂತರ ಗ್ರೇವಿ ಏನು ಮಿಕ್ಕಿದೆ ಅದನ್ನು ಇದ್ರ ಮೇಲೆ ನಾನು ಹಾಕ್ಕೊಳ್ತೀನಿ. ಇವಾಗ ತುಪ್ಪವನ್ನು ಹಾಕ್ತಾಯಿದ್ದೀನಿ ಈ ಒಂದು ರೈಸ್ ಮೇಲೆ. ಒಂದು ಎರಡರಿಂದ ಮೂರು ಚಮಚ ಚೆನ್ನಾಗಿ ತುಪ್ಪವನ್ನು ಹಾಕ್ಕೊಳ್ಳಿ. ನಾನು ಆಯಿಲ್ ಜಾಸ್ತಿ ಬಳಸಿಲ್ಲ ಇದರಲ್ಲಿ, ಹಾಗಾಗಿ ಮೇಲೆ ತುಪ್ಪವನ್ನು ಹಾಕ್ಕೊಂಡಿದ್ದೀನಿ. ತುಪ್ಪ ಹಾಕ್ಕೊಂಡು ಇದ್ರ ಮೇಲೆ ನಾನಿವಾಗ ಮತ್ತೆ ಗ್ರೇವಿನ ಲೇಯರನ್ನು ಮಾಡಿ ಇದನ್ನು ದಮ್ ಮಾಡ್ಕೊಳ್ತೀನಿ. ದಮ್ ಒಂದು ಟ್ವೆಂಟಿ ಮಿನಿಟ್ಸ್ ಇದನ್ನು ನೀವು ಬಿಟ್ಟರೆ ಸಾಕಾಗತ್ತೆ. ತುಂಬ ಚೆನ್ನಾಗಿ ದಮ್ಮಾಗಿ ಬರುತ್ತೆ. ನೋಡಿ, ಮೇಲೆ ಗ್ರೇವಿ ಕಾಶ್ಮೀರಿ ರೆಡ್ ಚಿಲ್ಲಿ ಉಪಯೋಗಿಸಿದ್ನಲ್ಲ, ಅದರಿಂದ ಒಳ್ಳೆ ಕಲರ್ ಬಂದಿದೆ. ಕಲರ್ ಹಾಕೋ ಅವಶ್ಯಕತೆ ಕೂಡ ಇರೋದಿಲ್ಲ. ಹಾಗೆ ನಾನಿಲ್ಲಿ ಪೀಸ್ಗಳೇನಿದೆ ಸುಮಾರಾಗಿ ಉಳಿಸಿ ಇಟ್ಟಿದ್ದೆ, ಮೇಲೆ ಈ ಥರ ಹಾಕ್ತಾಯಿದ್ದೀನಿ ಲೇಯರ್ ಮಾಡಿ. ಇವಾಗ ಇದಾಗಿದೆ. ಸೊ ಇದನ್ನು ಇವಾಗ ಮುಚ್ಚಿ ಒಂದು ಟ್ವೆಂಟಿ ಮಿನಿಟ್ಸ್ ಇದನ್ನು ನಾವು ದಮ್ಮಲ್ಲಿ, ನಾನು ಕೆಳಗಡೆ ಒಂದು ತವಾ ಇಟ್ಟು ಇದನ್ನು ದಮ್ ಮಾಡ್ಕೊಳ್ತೀನಿ. ಹಳೆ ಯಾವುದಾದ್ರೂ ತವಾ ಇದ್ದರೆ ಅದನ್ನು ಇಟ್ಟು ನೀವು ಇದನ್ನು ಬಿರಿಯಾನಿನ ದಮ್ ಮಾಡ್ಕೊಬೋದು. ಸ್ವಲ್ಪ ಪುದೀನ ಸೊಪ್ಪು ಮೇಲಿಂದ ಹಾಕಿದ್ದೀನಿ ಕಟ್ ಮಾಡಿ. ಒಳ್ಳೆ ಸ್ಮೆಲ್ ಬರುತ್ತೆ ಇದರಿಂದ, ಪುದೀನ ಸೊಪ್ಪಿಂದ. ಮೇಲೆ ಸ್ವಲ್ಪ ಪುದೀನವನ್ನು ಹಾಕಿ ಇದನ್ನು ಮುಚ್ಚಿ ಇವಾಗ ನಾನು ದಮ್ ಮಾಡ್ಕೊಳ್ತೀನಿ. ಒಂದು ತವಾವನ್ನು ಇಟ್ಟಿದ್ದೀನಿ. ತವಾ ಇಟ್ಟು ಒಂದು ಟ್ವೆಂಟಿ ಮಿನಿಟ್ಸ್ ಇದನ್ನು ದಮ್ ಮಾಡ್ಕೊಳ್ತೀನಿ. ಸೊ ಸಿಗೋಣ ಟ್ವೆಂಟಿ ಮಿನಿಟ್ಸ್ ಆದಮೇಲೆ ನಮ್ಮ biriyani ರೆಡಿ ಆಗುತ್ತೆ. ಸೊ ಟ್ವೆಂಟಿ ಮಿನಿಟ್ಸ್ ಆಗಿದೆ. ಇಲ್ಲಿ ನಾನು ತೆಗಿತಾ ಇದ್ದೀನಿ ನೋಡಿ. ತುಂಬಾ ಟೇಸ್ಟಿ ಆಗಿರುವಂತಹ biriyani ರೆಡಿಯಾಗಿದೆ. ಒಂದು ಸತಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ ನೀವು. ಮಿಕ್ಸ್ ಮಾಡ್ಕೊಂಡಾದಮೇಲೆ ನೋಡಿ ಈ ಥರ ಬರುತ್ತೆ ನಮಗೆ biriyani. ಎಷ್ಟು ಚೆನ್ನಾಗಿ ಬಂದಿದೆ. ರೈಸ್ ಕೂಡ ಬಿಡಿ ಬಿಡಿಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ. So biryani recipe ready. ಇದನ್ನು ಇವಾಗ ಸರ್ವ್ ಮಾಡಿ ಕೂಡ ತೋರಿಸ್ತೀನಿ ನಾನು ಯಾವ ರೀತಿ ಬಂದಿದೆ ಅಂತ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ.
ಹಾಗೆ ನೀವು ನಾನೇನು ಪುದೀನ ಹಸಿಮೆಣಸಿನ್ಕಾಯಿ ಹಾಗೆ ಹಾಕಿದ್ನಲ್ಲ, ನೀವು ರುಬ್ಬಿ ಕೂಡ ಹಾಕ್ಬೋದು. ರುಬ್ಬಿ ಹಾಕಿದಾಗ ಅದೇ ಒಂದು ಟೇಸ್ಟ್ ಬೇರೆ ಬರುತ್ತೆ. ಹಾಗೆ ಸ್ವಲ್ಪ ಕಹಿ ಕೂಡ ಆಗಿಬಿಡುತ್ತೆ biriyani. ಹಾಗೆ ನೀವು ಕಟ್ ಮಾಡಿ ಹಾಕಿದಾಗ ತುಂಬ ಚೆನ್ನಾಗಿ ಫ್ಲೇವರ್ ಬರುತ್ತೆ. ನೋಡಿ, ರೆಡಿಯಾಗಿದೆ biriyani. ಸರ್ವನ್ನು ಮಾಡಿದ್ದೀನಿ ಇಲ್ಲಿ ನಾನು. ಮತ್ತೆ ಸಿಗ್ತೀನಿ. ಇದರೊಟ್ಟಿಗೆ ನಾನು ರಾಯ್ತವನ್ನು ಸರ್ವ್ ಮಾಡಿದ್ದೀನಿ. ಮತ್ತೆ ಸಿಗ್ತೀನಿ ಇನ್ನೊಂದು ಹೊಸ ರೆಸಿಪಿಯಲ್ಲಿ. Take care.